ಆದ್ರೆ ಒಟ್ಟು ನಾಯಕರು ಶ್ರದ್ಧೆ, ನಿಷ್ಠೆಗೆ, ಬದ್ಧತೆಗೆ ಬದ್ಧವಾಗಿರ್ತಕ್ಕಂಥ ವಾಲ್ಮೀಕಿ ಸಮಾಜದ ಸತೀಶ್ ಜಾರಕಿಹೊಳಿ ಕರ್ನಾಟಕದ ಮುಂದಿನ ಸಿಎಂ ಅಂತ ಹೇಳಿ ಇಡೀ ಕರ್ನಾಟಕದ ಜನತೆ, ಸರ್ವ ಸಮಾಜ ಹೇಳ್ತಾ ಇದೆ ಅವರಿಗೆ.
ಅರೆ ಉತ್ತರು ಅಂತಾರೆ, ಅಂದ್ರೆ ಅರಳು ಮರಳು ಆಗ್ತೀವಿ ಅಂತ ನಾವು. ಈಗ ನಾವು 70ಕ್ಕೆ ಬಂದೀವಿ, ಏನಾಗಿರ್ಬೇಕು ಈಗ? ಹಂಗ ಆತನ 75, 80 ಕದಾನ, ಆತನ ತೆಗೆದು ಒಗೆದು ನಮ್ಮ ಸತೀಶ್ ಜಾರಕಿಹೊಳಿ ಅವ್ರನ್ನ ಮುಖ್ಯಮಂತ್ರಿ ಮಾಡಿ.
ನಿಷೇಧಕ್ಕೆ ಹೋದ್ರೆ ಜಾತಿ ಜಾತಿಗಳಲ್ಲಿ ವಿಷ ಬೀಜವನ್ನು ಬಿತ್ತಕ್ಕಂತ ಹುನ್ನಾರ ಮಾಡ್ತಾ ಇದೀರಲ್ಲ, ನಿಮಗೆ ಸ್ವಲ್ಪ ಆದ್ರೂ ನಾಚಿಕೆ ಆಗ್ತಾ ಇಲ್ಲ ನಿಮಗೆ? ಯಾವ ದುರುದ್ದೇಶ ಇಟ್ಕೊಂಡು ಈ ರೀತಿ ಮಾಡ್ತಾ ಇದೀರಿ ನೀವು? ರೈತರ ಸಮಸ್ಯೆಗಳಿದಾವೆ, ಪ್ರವಾಹ ತುಂಬಿ ಹರಿತಾ ಇದೆ ಉತ್ತರ ಕರ್ನಾಟಕದಲ್ಲಿ, ಅಲ್ಲಿ ಹೋಗಿ ಸೇವೆ ಮಾಡ್ತಾ ಇಲ್ಲ. ಜಾತಿ ಜಾತಿಗಳ ಮಧ್ಯೆ ನೀವು ವಿಷ ಬೀಜವನ್ನು ಬಿತ್ತಿ ನೀವು ಈಗಾಗಲೇ ಇದು ಏನೋ ಇದು OBC ಅಡಿಯಲ್ಲಿ 15% ಮೀಸಲಾತಿಯನ್ನು ಪಡೆದುಕೊಂಡ್ಬಿಟ್ಟು ಸಾಕಷ್ಟು ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ರಾಜಕೀಯವಾಗಿ ಪ್ರಬಲರಾಗಿ ನೀವು ಬೆಳೆದಿದ್ದೀರಿ. ಅದನ್ನು ಬಿಟ್ಟುಕೊಟ್ಟು ನಾವು ಕೇವಲ 7% ಇದೀವಿ ನಾವು. ಮೊದಲು ನಾವು 3% ಇದ್ವಿ. ಸ್ವಾಮೀಜಿಗಳ ಅವಿರತ ಹೋರಾಟದಿಂದ ನಾವು 4% ಅನ್ನು ಹೆಚ್ಚಿಗೆ ಮಾಡ್ಕೊಂಡಿದ್ದೀವಿ, ಎನ್ಹಾನ್ಸ್ ಮಾಡ್ಕೊಂಡಿದ್ದೀವಿ. ಅದರಲ್ಲಿ 7% ಅದೀವಪ್ಪ. ನೀವು ನಾವೊಂದು 100 ಮನೆ ಇರ್ತಕ್ಕಂಥ ಒಂದು ಕುಟುಂಬದಲ್ಲಿ ನೀನು 1000 ಜನ ತಂದು ಅದರಲ್ಲಿ ಮನೆಯಲ್ಲಿ ಹೋಗಿಸ್ತೀನಿ ಅಂದ್ರೆ ಏನಿದೆ ಅರ್ಥ? ಇದು ಬಹಳ ಅನರ್ಥ ಇದು. ಆ ದೃಷ್ಟಿನಲ್ಲಿ ನೀವು ನಮ್ಮ ಏನು ನಮ್ಮ ವಾಲ್ಮೀಕಿ ಜನಾಂಗ ಇದೆ, ನಮ್ಮ ವಾಲ್ಮೀಕಿ ಭೇದ ಏನಿದ್ರ, ನಾವು ಯಾವುದೇ ಸಮಾಜಕ್ಕೆ ಅನ್ಯಾಯ ಆಗದಂತೆ ಎಲ್ಲ ಸಮಾಜವನ್ನು ಸಮಾನ ದೃಷ್ಟಿಯಿಂದ ಒಂದು ಒಳ್ಳೆಯ ಸ್ನೇಹ ಭಾವನೆಯಿಂದ ಕಾಣ್ತಕ್ಕಂಥ ನಮ್ಮ ಸಮಾಜ ಅಂತ.
ಅಂತಕ್ಕಂಥದ್ದನ್ನ ಒಳ ಒಳಗೆ ಕುಲದೀಪ ವರದಿ ಏನ್ ಹೇಳ್ತದೆ, ಇದು ಸೆಂಟ್ರಲ್ ಕಳಿಸ್ಬೇಕು ಅಂತ ಕಳಿಸಿದ್ರು. ಅಲ್ಲಿ ಸಮಿತಿಯಿಂದ ತಿರಸ್ಕಾರ ಆಗಿ ವಾಪಸ್ ಬಂತು. ಇಲ್ಲ, ಆ ಗುಣಗಳಿಲ್ಲ, ನಾಯಕರ ಗುಣಗಳು ಇಲ್ಲ ಅವರಲ್ಲಿ ಅಂತಕ್ಕಂಥದ್ದನ್ನ ಸ್ಪಷ್ಟವಾಗಿ ಹೇಳಿ ವಾಪಸ್ ಕಳಿಸ್ತು. ಆದರೆ ಅದರ ಬ್ಯಾಕ್ ಗ್ರೌಂಡ್ ಅಂದ್ರೆ ನೀವೆಲ್ಲ ನೋಡಿದ್ರಿ, ನಮ್ಮಂತ ಹೋರಾಟ ಮಾಡೋಂತ ಸಂದರ್ಭದಲ್ಲಿ ಕೆಲವು ಶಕುನಿಗಳು ಇರ್ತಾರೆ ಹಿಂದ್ಗಡೆಗೆ. ಅವರು ಹಂಪಿ ಯೂನಿವರ್ಸಿಟಿ ಸ್ಥಾಯಿ ಸಮಿತಿಯನ್ನ ರೆಡಿ ಮಾಡಿ ಕಳಿಸಿದ್ರು, ನಿಮ್ಮ ಕಡೆಯಿಂದ ಕಳಿಸಿರಿ ಅದನ್ನ ಅಂತೇಳಿ. ಇಲ್ಲಿಂದ ಕಳಿಸ್ತಕ್ಕಂಥ ಕೆಲಸ ಮಾಡಿದ್ರು. ಅಲ್ಲಿ ಸೆಕ್ರೆಟರಿ ಲೆವೆಲ್ ಒಂದು ಮೀಟಿಂಗ್ ಕರಿತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಅವತ್ತೇ ನಮ್ದು ಹೋರಾಟವನ್ನ ನಮ್ಮ ಗುರುಗಳ ಹಮ್ಮಿಕೊಂಡಿರ್ತಕ್ಕಂಥ ಸಂದರ್ಭದಲ್ಲಿ ಇದೊಂದು ಜೇನು ಗೂಡಿಗೆ ಕೈ ಹಾಕಬಾರ್ದು ಅಂತೇಳಿ ಸಭೆ ರದ್ದಾಯ್ತು.
ಇದು ನಾವು ಸ್ಪಷ್ಟವಾಗಿ ಕೊಟ್ಟಿರ್ತಕ್ಕಂಥ ಸಂದೇಶ. ಅಂದ್ರೆ ನಾಯಕ ಜನಾಂಗರನ್ನ ತಳುಬೇಡ್ರಿ. ನಾವು ಬಹಳ ಸ್ಪಷ್ಟವಾಗಿದ್ದೀವಿ. ಯಾವುದೇ ಸರ್ಕಾರ ಇರಲಿ, ಸರ್ಕಾರ ನಮ್ ಫೇವರ್ ಆಗಿರ್ಬೇಕ್ರಿ. ಯಾವುದೇ ಒಂದು ಜನಾಂಗಕ್ಕೆ ಇನ್ನೊಂದು ಜನಾಂಗಕ್ಕೆ ಸೀಮಿತ ಆಗಿರಬಾರ್ದು ನಾಯಕ ಅಂತಕ್ಕಂಥವ್ನು. ಎಲ್ಲರಿಗೂ ಆಗಿರ್ಬೇಕು. ಅಹಿಂದ ನಾಯಕ ಅಂತ ತಾವು ಬಂದಿದ್ದೀರಿ, ಯಾರಿಗೆ ಮೋಸ ಮಾಡಬೇಡ್ರಿ. ಈಗಾಗಲೇ 15% ಇದೆ ನಿಮಗೆ, 15% ಸೌಲಭ್ಯವನ್ನು ಪಡಿತಾ ಇದ್ರಿ ಬೇರೆ ಬೇರೆ ಜಾತಿಯಲ್ಲಿ. ಅದು ಸ್ಪೆಷಲ್ ಆಗಿ ಕುರುಬರು ಮತ್ತು ಇನ್ನಿತರ ಉಪ್ಪಾರ ಸಮಾಜದ ಇರ್ಬೋದು, ಬಾರಿಕ್ ಇರ್ಬೋದು, ಇನ್ಯಾರ ಸಮಾಜದವರು ಅವರು ಕೂಡ ಎಸ್ಟಿ ಒಳಗಡೆ ಸೇರಿಸ್ಬೇಕಂತ ಕೆಲಸವನ್ನು ಕೂಡ ನಡೀತಾ ಇದೆ. ಈ ಹುನ್ನಾರ ನಡೆದ್ರೆ ಮತ್ತೆ ನಾವೆಲ್ಲಿ ಹೋಗೋಣ? ಮತ್ತೆ ನಾವು 1% ಬರ್ತೀವಿ. ನಮ್ಮ ಮಕ್ಕಳಿಗೆ 100 ಜಾಬ್ನಲ್ಲಿ ಇದ್ರೆ 5-6 ಬೇರೆಯವ್ರು ಪಡಿತಾರೆ, 1% ಮಾತ್ರ ನಮ್ಮ ಮಕ್ಕಳು ಎಜುಕೇಶನ್ ಅಲ್ಲಿ ಮತ್ತೆ ರಾಜಕೀಯವಾಗಿ ಮುಂದುವರಿತಕ್ಕಂಥ ಕೆಲಸ ಆಗ್ತದೆ. ಇದು ಆಗ್ಬಾರ್ತಕ್ಕಂಥ ಕಾಳಜಿಯಿಂದ ಹಿಡಿದು ನಮ್ಮ ಮತಗಳು ಕೂಡ ತಮ್ಮಲ್ಲಿ ಇದೆ ಅಂತಕ್ಕಂಥ ಮಾತನ್ನ ಸ್ಪಷ್ಟಪಡಿಸುತ್ತಾ.
ಆನಂದ ಮಹಾಪುರಿ ಮಹಾಸ್ವಾಮಿಗಳು ಸುಮಾರು 30 ವರ್ಷಗಳ ಹೋರಾಟದಿಂದ ಕೇವಲ 3% ಮಾತ್ರ ಇತ್ತು. ನನಗೂ ಕೂಡ ನೋವಿದೆ. ಅವತ್ತು 7% ಏನಾದ್ರೂ ಇದ್ದಿದ್ರೆ ನಾವು ಕೂಡ ಉದ್ಯೋಗದಲ್ಲಿ ಇರ್ತಾ ಇದ್ವಿ. ನಾವು ಇವತ್ತು ಆ ಒಂದು ಅವಕಾಶದಿಂದ ವಂಚಿತರಾಗಿದ್ದೀವಿ. ಈಗ ತಾನೇ ನಮಗೆ 7% ಅನ್ನ ನೀಡಿದಿರಿ, ಅದು ಕೂಡ ಇನ್ನೂ ಇಂಪ್ಲಿಮೆಂಟ್ ಆಗಿಲ್ಲ. ಅಂತ ಒಂದು ಸಂದರ್ಭದಲ್ಲಿ ಇಂಥ ಒಂದು ಜೇನುಗೂಡಿಗೆ ಕೈ ಹಾಕಿ ಯಾಕೆ ಸ್ವಾಮಿ ಈ ತರ ಕೆಲಸಗಳನ್ನ ನೀವು ಮಾಡ್ತಾ ಇದ್ರಿ? ದಯಮಾಡಿ ಇದು ಕೇವಲ ಸಾಂಕೇತಿಕವಾಗಿ ಹೋರಾಟ.
ಸಿಗ್ತಾ ಇಲ್ಲ. ಈಗಾಗಲೇ ಅನೇಕ ರಾಜಕೀಯ ಮುಖಂಡರು ಕೂಡ ಇವತ್ತು, ನಮ್ಮವರು ಕೂಡ ಇವತ್ತು ಕಾಂಗ್ರೆಸ್ನಲ್ಲಿ ಇದ್ದಾರೆ. ಈಗ ನಾವೇನ್ ಅನ್ಕೊಂಡಿದೀವಿ ಅಂದ್ರೆ, ಇಲ್ಲಿ ತನಕ ಸಿದ್ದರಾಮಯ್ಯನವರು ನಮ್ಮ ಹಿಂದುಳಿದ ವರ್ಗದ ಮುಖಂಡರು, ಅಹಿಂದ ಮುಖಂಡರು ಅಂತಂದೇಳಿ ನಾವು ಇಲ್ಲಿಯ ತನಕ ಭಾವಿಸಿಕೊಂಡು, ನಾವು ಈ ಸಮಾಜದಲ್ಲಿ, ನಾವು ಇಡೀ ಕರ್ನಾಟಕದಲ್ಲಿ, ನಾವೀಗ ಇಡೀ ಕರ್ನಾಟಕದಲ್ಲಿ ನಾವು 75-80 ಲಕ್ಷ ಜನಸಂಖ್ಯೆ ಇರ್ತಕ್ಕಂಥ ಈ ಒಂದು ಸಮಾಜ, ಈ ಸಮಾಜ ಸಿದ್ದರಾಮಯ್ಯನವರಿಗೆ ನಾವು ಇವತ್ತೆಲ್ಲಾ ರೀತಿಯಲ್ಲಿ ಅವರಿಗೆ ಬೆಂಬಲ ನಿಂತಿದ್ದೀವಿ. ಆ ಕಾರಣಕ್ಕಾಗಿ ಸಿದ್ದರಾಮಯ್ಯನವರು ಇವತ್ತು ನಮ್ಮ ಜಾತಿಗೆ ಇವತ್ತು ಅನ್ಯಾಯವನ್ನು ಮಾಡ್ತಿದ್ದಾರೆ. ಈಗಾಗಲೇ ನಮ್ಮ ಜಾತಿಗೆ ಬರ್ತಕ್ಕಂಥ ಮಿನಿಸ್ಟರ್ ನಾಗೇಂದ್ರ ಅವರನ್ನು ಕೂಡ ತುಳಿದ್ರು, ಹಾಗೆ ರಾಜಣ್ಣನವರನ್ನು ಕೂಡ ತುಳಿದ್ರು. ಇನ್ನು ನಮಗೆ ಇನ್ನು ಉಳಿದಿರ್ತಕ್ಕಂಥ ನಮಗಿನ್ನು ಮೀಸಲಾತಿ ಮಾತ್ರ ನಮಗಿದೆ. ಆ ಕಾರಣಕ್ಕಾಗಿ ದಯಮಾಡಿ ತಾವು ಈ ಒಂದು ಕಾಯ್ದೆಯಿಂದ ತಾವು ಹಿಂದೆ ಬರಬೇಕು.
ಮೊದಲನೇದಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಇವತ್ತೇನು ರಾಜ್ಯ ಸರ್ಕಾರ ಅನ್ಯ ಜಾತಿಯ ಜನಾಂಗವನ್ನು ನಮ್ಮ ಎಸ್ಟಿ ಜಾತಿಗೆ ಸೇರಿಸಲಿಕ್ಕೆ ಹೊರಟಿದ್ದಾರೆ, ಇದು ಬಹಳ ಖಂಡನೀಯ. ಯಾಕಂದ್ರೆ ಸಿದ್ದರಾಮಯ್ಯನವರು ಹಿಂದೆ ಅಧಿಕಾರಕ್ಕೆ ಬಂದಿರತಕ್ಕಂಥ ಸಂದರ್ಭದಲ್ಲಿ ಕೂಡ 2015ರಲ್ಲಿ ಇದೇ ಒಂದು ಖ್ಯಾತಿ ತೆಗೆದಿದ್ರು. ಆ ಒಂದು ನಿರ್ಧಾರದ ವಿರುದ್ಧ ಹಳೆ ತಾಲೂಕು ಆಫೀಸಲ್ಲಿ ಇದೇ ರೀತಿಯಾಗಿ ನಾವು ಹೋರಾಟ ಮಾಡಿ ಮನವಿ ಪತ್ರ ಕೊಟ್ಟಿದ್ದು ಕೂಡ ಅದಕ್ಕೆ ಪ್ರತಿ ಸಾಕ್ಷಿ.
ಈಗ 60 ವರ್ಷಕ್ಕ ಅರೆ ಹುಚ್ಚರು ಅಂತಾರೆ, ಅಂದ್ರ ಅರಳು ಮರಳು ಆಗ್ತೀವಿ ಅಂತ ನಾವು. ಈಗ ನಾವು 70ಕ್ಕೆ ಬಂದೀವಿ, ಏನಾಗಿರ್ಬೇಕು ಈಗ? ಹಂಗ ಆತನ 75-80 ಕದಾನ, ಆತನ ತೆಗೆದು ಒಗೆದು ನಮ್ಮ ಸತೀಶ್ ಜಾರಕಿಹೊಳಿ ಅವ್ರನ್ನ ಮುಖ್ಯಮಂತ್ರಿ ಮಾಡಿ.
ನಾವೆಲ್ಲರೂ ಕೂಡ ಒಕ್ಕೊರಲಿಂದ ಆ ಉದ್ದೇಶಕ್ಕೆ ನಾವು ಒತ್ತು ಕೊಡಬೇಕಾಗಿದೆ ಅನ್ನುವಂಥ ಮಾತನ್ನು ಹೇಳ್ತೀವಿ. ಇವತ್ತು ಕುಲಶಾಸ್ತ್ರ ಅಧ್ಯಯನ ಅಂತ ಆಗ್ತದೆ. ಆ ಅಧ್ಯಯನ ಕೇಂದ್ರಕ್ಕೆ ಹೋದಾಗ ಅಲ್ಲಿ ಐದಾರು ಡಿಪಾರ್ಟ್ಮೆಂಟ್ ಅಲ್ಲಿ ಎನ್ಕ್ವೈರಿ ಆಗ್ತದೆ. ಆ ಎನ್ಕ್ವೈರಿ ಆಗಿ ವಾಪಸ್ ರೆಫ್ಯೂಸ್ ಆಗಿ ಬಂದವ ಅವೆಲ್ಲ. ರೆಫ್ಯೂಸ್ ಆಗಿ ಬಂದ್ರು ಇಲ್ಲಿ ನಾಟಕ ಮಾಡ್ತಾನೆ ಸಿದ್ದರಾಮಯ್ಯ. ಯಾದಕ್ಕಂದ್ರೆ ಗೊಂದಲ ಸೃಷ್ಟಿ ಮಾಡ್ಬೇಕಂತ. ಗೊಂದಲ ಸೃಷ್ಟಿ ಮಾಡಿ ಅವ್ರ ಹತ್ಲಾಗ ಇವ್ರ ಹತ್ಲಾಗ ನಾನು ನಡುಕ್ ಇರ್ಬೇಕು ಅನ್ನೋಂಥದ್ದು. ಇದನ್ನೆಲ್ಲ ಬಿಡ್ಬೇಕು ನೀವು. ನೀವು ಶೋಷಿತ ಸಮಾಜದ ಮುಖಂಡರಂತೀರಿ, SC ST backwards ಮುಖಂಡರಂತೀರಿ, ಇಂಥವೆಲ್ಲ ಮಾಡ್ತಕ್ಕಂಥ ಚೇಷ್ಟೆ ಅದು ಒಳ್ಳೇದಲ್ಲ.
ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ ಇಡೀ ವಾಲ್ಮೀಕಿ ಸಮಾಜದ ವತಿಯಿಂದ ಒಂದು ಕಿವಿ ಮಾತನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಇವತ್ತು ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ತಾವು ಚುನಾವಣೆ ನಿಂತಂತ ಸಂದರ್ಭದಲ್ಲಿ ಸನ್ಮಾನ್ಯ ದೇವೇಗೌಡರು ಜನತಾದಳದಿಂದ ಉಚ್ಚಾಟನೆ ಮಾಡಿದಂತಹ ಸಂದರ್ಭದಲ್ಲಿ, ಅವತ್ತು ತಾವು ಕಾಂಗ್ರೆಸ್ ಸೇರ್ಪಡೆ ಆದಂತಹ ಸಂದರ್ಭದಲ್ಲಿ ಚಾಮುಂಡೇಶ್ವರಿ ಎಲ್ಲಿ ಚುನಾವಣೆ ನಡೆದಾಗ ನೀವು ಚುನಾವಣೆಯಲ್ಲಿ ಗೆಲ್ಲಕ್ಕೆ ನಿಮಗೆ ಕಾಣದ ಕೈಗಳು ಎಷ್ಟು ಕೆಲಸ ಮಾಡಿದವು. ಆದ್ರೆ ಒಟ್ಟು ನಾಯಕರು ಶ್ರದ್ಧೆ ನಿಷ್ಠೆಗೆ ಬದ್ಧತೆಗೆ ಬದ್ಧವಾಗಿರ್ತಕ್ಕಂಥ ವಾಲ್ಮೀಕಿ ಸಮಾಜದ ಸತೀಶ್ ಜಾರಕಿಹೊಳಿ ಕರ್ನಾಟಕದ ಮುಂದಿನ ಸಿಎಂ ಅಂತ ಹೇಳಿ ಇಡೀ ಕರ್ನಾಟಕದ ಜನತೆ ಸರ್ವ ಸಮಾಜ ಹೇಳ್ತಾ ಇದೆ ಅವರಿಗೆ. ಅವರು ಅವತ್ತಿನ ದಿನದಲ್ಲಿ ತನುಮನಧನದಿಂದ ನಿಮ್ಮ ಜೊತೆ ಬೆನ್ನೆಲುಬಾಗಿ ಚುನಾವಣೆಯನ್ನ ಮಾಡಿದ್ರು. ಆದ್ರೆ ಅವತ್ತು ನೀವು ಕೇವಲ 257 ಮತಗಳಿಂದ ಗೆದ್ರಿ, ತಮಗೆ ಪುನರ್ಜನ್ಮ ಬಂತು. ನಾನು ತಮ್ಮಲ್ಲಿ ಒಂದು ವಿನಂತಿ, ಹಿಂದೆ ಯಾವುದೇ ಸರ್ಕಾರ ಇರಲಿ, ಜೆಡಿಎಸ್ ಇರಲಿ, ಬಿಜೆಪಿ ಇರಲಿ, ಕಾಂಗ್ರೆಸ್ ಇರಲಿ, ಸರ್ವ ಸಮಾಜಗಳನ್ನ ಪ್ರೀತಿ ಮಾಡ್ತಕ್ಕಂಥ ರಾಜಕೀಯ ವ್ಯಕ್ತಿಗಳು ಇವತ್ತು ಕರ್ನಾಟಕ ರಾಜ್ಯಕ್ಕೆ ಅವಶ್ಯಕವಾಗಿ ಬೇಕಾಗಿದೆ. ಎಲ್ಲೇ ಒಂದ್ ಕಡೆ ಜಾತಿ ಜಾತಿ ಮಧ್ಯೆ ಹೊಡೆದಾಟ ಮಾಡ್ತಕ್ಕಂಥದ್ದು, ಅವರ ಮಧ್ಯೆ ವಿಷ ಬೀಜ ಬಿತ್ತಕ್ಕಂಥ ಕೆಲಸ. ನಾನೊಬ್ಬ ರಾಜಕಾರಣಿ, ಇವತ್ತು ಆಕ್ಚುಲಿ ಮಾತಾಡಬಾರದು. ನಾನು ಒಬ್ಬ ವಾಲ್ಮೀಕಿ ಸಮಾಜ ಅಧ್ಯಕ್ಷ ಆಗಿ ಇಲ್ಲಿರ್ತಕ್ಕಂಥ ಹಿರಿಯರು ಯುವಕರೆಲ್ಲ ಸೇರಿ ನನ್ನನ್ನ ಆಯ್ಕೆ ಮಾಡಿದರು. ನಾನು ಇವತ್ತು ಆ ಸಮಾಜದಲ್ಲಿ ಹುಟ್ಟಿರೋದ್ರಿಂದ ನಾನು ಮಾತನಾಡಲೇಬೇಕು. ಯಾಕಂತ ಹೇಳಿದ್ರೆ ಚುನಾವಣೆ ಬರ್ತಾವು ಹೋಗ್ತಾವು, ಎಲ್ಲರೂ ನಮ್ಮ ಇಲ್ಲಿ ಬಂದಿರ್ತಕ್ಕಂಥ ಎಲ್ಲರೂ ಎಲ್ಲಾ ಪಾರ್ಟಿಯಲ್ಲಿ ಎಲ್ಲಾ ಪಕ್ಷದಲ್ಲಿ ಇದ್ದಾರೆ. ಎಲ್ಲರೂ ಅವರವರೇ ಆಗಿರ್ತಕ್ಕಂಥ ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಪುರಸಭೆ, ಪುರಸಭೆ ಅಧ್ಯಕ್ಷರು ಎಲ್ಲರೂ ಆಗಿದ್ದಾರೆ. ಆದ್ರೆ ಇವತ್ತು ಏನಾಗಿದೆ ನಮ್ಮ ಪರಿಸ್ಥಿತಿ ಅಂತ ಹೇಳಿದ್ರೆ, ಕನ್ನಳ್ಳಿ ಚಂದ್ರಣ್ಣ ಮಾತಾಡ್ದ, ಡಿಶ್ ಮಂಜಣ್ಣ ಮಾತಾಡ್ದ, ದೇವೇಂದ್ರಣ್ಣ ಮಾತಾಡ್ದ, ಆಮೇಲೆ ಹನುಮಂತಪ್ಪರು ಮಾತಾಡಿದ್ರು, ಯೋಗಣ್ಣವ್ರು ಮಾತಾಡಿದ್ರು, ವೆಂಕೋಬಣ್ಣ ಮಾತಾಡ್ದ, ಇದು ನಮ್ ದಸ್ಮಾಪುರ ಮಂಜಣ್ಣ ಮಾತಾಡ್ದ, ಅನೇಕ ಜನ ಮಾತಾಡಿದ್ರು.
ಮಹೇಂದ್ರ ಮತ್ತು ಎಲ್ಲರದ್ದು ಒಂದೇ ಉದ್ದೇಶ, ಸರ್ವ ಸಮಾಜಗಳನ್ನ ತೆಕ್ಕೆಗೆ ತಕ್ಕೊಂಡು ಯಾವುದೇ ಒಂದು ಜಾತಿ ಬಗ್ಗೆ ವಿಷಬೀಜ ಬಿತ್ತಕ್ಕಂತ ಕೆಲಸ ಮಾಡ್ತಕ್ಕಂಥ ರಾಜಕಾರಣಿಗಳು ನಮ್ಮ ಕರ್ನಾಟಕದಲ್ಲಿ ಅತ್ಯವಶ್ಯಕವಾಗಿ ಬೇಕಾಗಿದೆ.
ಒಂದು 10 ನಿಮಿಷ ತಡವಾಗಿ ಬಂದಿರ್ತೀನಿ, ದಯವಿಟ್ಟು ತಾವು ಅನ್ಯತಾ ಭಾವಿಸಬಾರ್ದು. ಯಾಕಂದ್ರೆ ಒಂದು ಪೂರ್ವ ನಿಗದಿತ ಒಂದು ವಿಧವಾ ವೇತನ ಮನೆ ಬಾಗಿಲಿಗೆ ಅನ್ನೋ ಒಂದು ಕಾರ್ಯಕ್ರಮವನ್ನು ಮತ್ತು ಬುಡಗ ಜಂಗಮಗಳಿಗೆ ಕ್ಯಾಶ್ ಇನ್ಕಮ್ ಅನ್ನ ಕೊಡಂತ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದೆ, ಸ್ವಲ್ಪ ಅಲ್ಲಿ ತಡವಾಯಿತು. ಅದೇ ರೀತಿ ಇಂದು ಅಖಿಲ ಕರ್ನಾಟಕ ವಾಲ್ಮೀಕಿ ಮಹಾಸಭಾ ಹಗರಿಬೊಮ್ಮನಹಳ್ಳಿ ಇವರು ಮಾನ್ಯ ತಹಶೀಲ್ದಾರ್ ಮೂಲಕ ಸನ್ಮಾನ್ಯ ಮುಖ್ಯಮಂತ್ರಿಯವರಿಗೆ ಒಂದು ಮನವಿಯನ್ನು ಸಲ್ಲಿಸಿರ್ತಾರೆ. ಅನ್ಯ ಜಾತಿಯವರು ಅಕ್ರಮವಾಗಿ ಪರಿಶಿಷ್ಟ ಪಂಗಡದ ಜಾತಿ ಪ್ರಮಾಣ ಪತ್ರ ಮತ್ತು ಸಿಂಧುತ್ವ ಪ್ರಮಾಣ ಪತ್ರವನ್ನು ತೆಗೆದುಕೊಂಡು ವಂಚಿಸುತ್ತಿರುವ ಬಗ್ಗೆ ಮತ್ತು ಕುರುಬ ಹಾಗೂ ಅನ್ಯ ಜಾತಿಯವರು ಎಸ್ಟಿ ಪಟ್ಟಿಗೆ ಸೇರಿಸುತ್ತಿರುವ ರಾಜ್ಯ ಸರ್ಕಾರದ ಕ್ರಮ ಖಂಡಿಸಿ ಪ್ರತಿಭಟನೆ ಮನವಿಯನ್ನು ಸಲ್ಲಿಸುತ್ತಿರುವ ಬಗ್ಗೆ ಅಂತ ಕೊಟ್ಟಿರ್ತಾರೆ. ಈ ಒಂದು ಮನವಿಯನ್ನು ನಾನು ಮಾನ್ಯ ಘನ ಸರ್ಕಾರಕ್ಕೆ ತಲುಪಿಸುವಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ ಅಂತೇಳಿ ನಾನು ಈ ಮೂಲಕ ಹೇಳ್ತೀನಿ.